ನಿನ್ ಫೋನ್ಗೋಸ್ಕರನೇ ಕಾಯ್ತಿದ್ದೆ ದಿವ್ಯಾ.
ಭಾವ, ಅದು
ನೀನೇನು ಹೇಳ್ತೀಯಾ ಅಂತ ನಂಗೆ ಗೊತ್ತು. ಪದ್ಮಾವತಿನೂ ವಿಕ್ಕಿನೂ ಅರವಿಂದ ಎಲ್ಲಿದ್ದಾಳೋ ಅಂತ ಗೊತ್ತಿಲ್ಲದೆ ನಾನೇನು ಮಾಡಿದೀನೋ ಅಂತ ಭಯದಲ್ಲಿ ತುಂಬ ಟೆನ್ಷನಲ್ಲಿದ್ದಾರಲ್ವಾ? ಆದ್ರೆ ಅವ್ರ ಮುಖದಲ್ಲಿ ಸಂತೋಷ ಇಲ್ದಿರೋ ಹಾಗೆ ಮಾಡಬೇಕು ಅಂತ ತಾನೇ ನಾನು ಹೀಗೆ ಮಾಡ್ತಿರೋದು. ಸೊ ಅವ್ರ ಟೆನ್ಷನ್ ನೋಡ್ತಾ ನೀನು ತುಂಬಾನೇ ಎಂಜಾಯ್ ಮಾಡ್ತಿರ್ಬೇಕಲ್ಲ?
ಇನ್ನು ನೀವು ನಿಮ್ ಭ್ರಮೆನಲ್ಲೇ ಇರಿ. ಇಷ್ಟ್ರಲ್ಲೇ ವಿಕ್ಕಿ ಪದ್ಮಾವತಿ ಸೇರಿ ನಿನ್ನಲ್ಲಿ ಭಯ ಹುಟ್ಟೋ ಹಾಗ್ ಮಾಡಿ ಅರವಿಂದನ ಕರ್ಕೊಂಡ್ ಬರ್ತಾರೆ.
ಏನ್ ಮಾತಾಡ್ತಾ ಇದೀಯಾ ದಿವ್ಯಾ?
ಮತ್ ಇನ್ನೇನ್ ಹೇಳಿ ಭಾವ, ನೀವು ಅನ್ಕೊಳ್ತಿರೋ ಹಾಗೆ ಇವ್ರು ಯಾರು ಇಲ್ಲಿ ಬೇಜಾರಲ್ಲಿ ಇಲ್ಲ. ಅವರು ಅವ್ರ ವೆಡ್ಡಿಂಗ್ ಆನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಂಡು ಹ್ಯಾಪಿಯಾಗಿದ್ದಾರೆ.
ಆನಿವರ್ಸರಿನಾ? ಆದ್ರೂ ಅದ್ ಹೇಗೆ ಅಷ್ಟು ಹ್ಯಾಪಿಯಾಗಿರ್ತಾರೆ?
ಬರೀ ಹ್ಯಾಪಿಯಾಗಲ್ಲ, ಈವ್ನಿಂಗ್ ಎಲ್ರೂ ಸೇರಿ ಗ್ರ್ಯಾಂಡಾಗಿ ಪಾರ್ಟಿ ಕೂಡ ಅರೇಂಜ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ಪೆಷಲ್ ಆಗಿ ಅವ್ರ ರಿಲೇಟಿವ್ಸ್ ಕಡೆಯಿಂದ ರಾಜು ಮತ್ತೆ ಕಾವ್ಯನ್ ಕೂಡ ಇನ್ವೈಟ್ ಮಾಡಿದ್ದಾರೆ. ಈಗ ಅವರು ಹ್ಯಾಪಿಯಾಗಿ ಯಾವುದೇ ಟೆನ್ಷನ್ ಇಲ್ದಿರ ಇರ್ತಾರೆ.
ಅವ್ರು ಹಾಗಿರೋದಕ್ಕೆ ಸಾಧ್ಯನೇ ಇಲ್ಲ.
ನೀವ್ ಅನ್ಕೊಂಡ್ಬಿಟ್ರೆ ಆಗುತ್ತಾ? ಅವರು ನಿಮ್ಗಿಂತ ಖಿಲಾಡಿಗಳು, ಅದಕ್ಕೆ ಅವರು ಹ್ಯಾಪಿಯಾಗೇ ಇರ್ತಾರೆ. ಯಾಕೆ ಭಾವ ಕೋಪ ಬಂತಾ? ಕೇಳಿಸ್ಕೊಂಡಿರೋ ನಿಮ್ಗೆ ಹಾಗಾದ್ರೆ ಮತ್ತೆ ಇಲ್ಲೇ ಇದ್ದು ಕಣ್ಣಾರೆ ನೋಡ್ತಿರೋ ನನಗೆ ಇನ್ ಹೇಗಾಗ್ಬಾರ್ದು ಹೇಳು? ಹೌದು, ವಿಕ್ಕಿಗೆ ಅರವಿಂದನ್ ಬಗ್ಗೆ ಅವ್ರನ್ನ ಸಾಯಿಸ್ತೀರಾ ಅಂತ ವಾರ್ನಿಂಗ್ ಕೊಟ್ರಾ ಅಥವಾ ಹುಷಾರಾಗಿ ನೋಡ್ಕೋತೀನಿ ಅಂತ ಮಾತ್ ಕೊಟ್ರಾ? ಹೇಳಿ ಭಾವ.
ನನಗೇನಾದ್ರೂ ಅಡ್ಡ ಬಂದ್ರೆ ಇಲ್ಲ ಅವ್ರ ಅಕ್ಕನ್ನ ಕೊಂದ್ ಬಿಡ್ತೀನಿ ಅಂತ ಸ್ಟ್ರಾಂಗ್ ಆಗಿ ಹೇಳಿದೀನಿ.
ಹೀಗೆ ಸ್ಟ್ರಾಂಗ್ ಆಗಿ ಡೈಲಾಗ್ ಹೇಳೋದ್ರಿಂದ ಯಾವುದೇ ಉಪಯೋಗ ಇಲ್ಲ. ಮಾಡೋ ಕೆಲ್ಸದಲ್ಲೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರ್ಬೇಕು. ಇಲ್ಲ ಅಂದ್ರೆ ನಾವ್ ಎಷ್ಟೇ ಪ್ಲಾನ್ ಮಾಡಿದ್ರೂ ಅದು ವರ್ಕೌಟ್ ಆಗಲ್ಲ ಭಾವ.
ಏನು, ನೀನ್ ನನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದೀಯಾ?
ವಿಕ್ಕಿ ಪದ್ಮಾವತಿನ ಅಂಡರ್ ಎಸ್ಟಿಮೇಟ್ ಮಾಡ್ಬೇಡಿ ಅಂತ ಹೇಳ್ತಿದ್ದೀನಿ. ಅವರಿಬ್ರು ನಿನ್ ವಿಷಯದಲ್ಲಿ ಇಷ್ಟು ಕಾನ್ಫಿಡೆಂಟ್ ಆಗಿ ಇಲ್ದೇ ಹೋದ್ರೆ ಇಷ್ಟು ಗ್ರ್ಯಾಂಡ್ ಆಗಿ ಫಂಕ್ಷನ್ ಹೇಗ್ ಮಾಡಕ್ಕಾಗತ್ತೆ ಹೇಳು? ಅದೂ ಅಲ್ದೆ ಸಾಯಂಕಾಲ ಆಗ್ತಿರೋ ಫಂಕ್ಷನ್ಗೆ ಅರವಿಂದ್ ಅವರು ಬರ್ತಾರೆ ಅಂತ ಹೇಳ್ತಿದ್ದಾರೆ.
ನೀನ್ ಹೇಳ್ತಿರೋದು ನಿಜಾನಾ?
ಸುಳ್ಳಾದ್ರೆ ನಾನ್ ಯಾಕೆ ಹೇಳ್ತೀನಿ? ಇಷ್ಟು ಟೆನ್ಷನ್ ಮಾಡ್ಕೊಂಡು ನಿನಗೆ ಯಾಕೆ ಫೋನ್ ಮಾಡ್ತೀನಿ?
ನಾನು ಅರವಿಂದನ್ನ ಎಲ್ಲಿ ಬಚ್ಚಿಟ್ಟಿದ್ದೀನೋ ಯಾರಿಗೂ ಗೊತ್ತಿಲ್ಲ. ಮತ್ತೆ ಅವ್ರು ಹೇಗೆ ಅರವಿಂದನ್ನ ಕರ್ಕೊಂಡ್ಬರ್ತೀನಿ ಅಂತ ಹೇಳ್ತಾರೆ? ಇಂಪಾಸಿಬಲ್.
ಅದನ್ನ ನಿಮ್ಮಷ್ಟಕ್ಕೆ ನೀವು ಅನ್ಕೊಳ್ಳೋದಲ್ಲ, ಆದ್ರೆ ಇವ್ರಿಗೆ ಎವ್ರಿಥಿಂಗ್ is possible. ಯಾಕಂದ್ರೆ ನೀವು ಅರವಿಂದ ಅವ್ರನ್ನ ಬಚ್ಚಿಟ್ಟಿರೋ ಜಾಗ ಅವ್ರಿಗೆ ಗೊತ್ತಾಗಿದೆ ಅನ್ಸುತ್ತೆ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.